ಧರೆಗೆ ಗಂಗೆಯನ್ನು ಇಳಿಸಿದ ಶಿವನ ಮಹಾದಿನ ನಾಳೆ ಶಿವರಾತ್ರಿ. ಈ ಸಂದರ್ಭದಲ್ಲಿ ನಾಡಿನ ಎಲ್ಲ ಜನತೆಗೆ ಶುಭವಾಗಲಿ ಮತ್ತು ಶಿವ ಗಂಗೆಯನ್ನು ಕೆಳಗಿಳಿಸಿ ಧರೆಗೆ ಹೇಗೆ ಸಂತೃಪ್ತಿ ಮಾಡಿ ಜೀವ ಜಲಚರಗಳಿಗೆಲ್ಲ ನೀರನ್ನು ಉಣಿಸಿದ ಹಾಗೆ ಈಗ ನಮ್ಮ ರಾಜ್ಯದಲ್ಲಿ ಕಾಡುತ್ತಿರುವಂಥ ಬರ ಪರಿಹಾರಕ್ಕೆ ಆ ಶಿವನೇ ಮತ್ತೊಮ್ಮೆ ಗಂಗೆಯನ್ನು ಕೊಟ್ಟು ಬರವನ್ನು ನೀಗಿಸಲಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ಮೋಹನ್, ಬಿ ಜೆ ಪಿ ವಕ್ತಾರರು, ಮೈಸೂರು.
ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವ ಪರಮೇಶ್ವರನ ಮಹಾದಿನ ಎಂದೇ ಇಡೀ ವಿಶ್ವದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರ್ತಕ್ಕಂಥ ಮಹಾಶಿವರಾತ್ರಿಯ ಹಬ್ಬದಂದು ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಸಾಕ್ಷಾತ್ ಪರಮೇಶ್ವರನು ನಾಡಿನ ಎಲ್ಲ ಜನತೆಗೆ ಆಯುರ್ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಈ ಮೂಲಕ ಭಗವಂತನ ಪ್ರಾರ್ಥನೆಯನ್ನು ಮಾಡ್ತಾನೆ. ಡಾಕ್ಟರ್ ವಸಂತ್ ಕುಮಾರ್, ಮೈಸೂರು.
ಇಡೀ ನಮ್ಮ ಕರ್ನಾಟಕದ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಮಳೆ ಬೆಳೆ ಎಲ್ಲ ಚೆನ್ನಾಗಾಗಲಿ ಅಂತ ಈಶ್ವರನ ಕೇಳ್ಕೊತೀನಿ. ವಂದನೆಗಳು. ಮಹೇಶ್ ರಾಜರ್ಸ್ ಅಂತ ಮಾಧ್ಯಮ ವಕ್ತಾರ. ಅಯ್ಯಯ್ಯೋ.
ಮೈಸೂರಿನ ಎಲ್ಲ ಜನತೆಗೂ ಕೂಡ ಈ ವರ್ಷ ವಿಶೇಷವಾಗಿ ಕೇಂದ್ರ ಸರ್ಕಾರದ ಮೋದಿಯವರ ನೇತೃತ್ವದಲ್ಲಿ ಚುನಾವಣೆ ಇನ್ನೇನೇ ಎರಡೇ ತಿಂಗಳಲ್ಲಿ ಬರುವಂಥ ಸಂದರ್ಭದಲ್ಲಿ ಬರ್ತಾ ಇರೋಂಥ ಈ ಶಿವರಾತ್ರಿ ಹಬ್ಬದ ಸಂದರ್ಭದಲ್ಲಿ ಎಲ್ಲ ನಮ್ಮ ಮೈಸೂರಿನ ಮತ್ತು ನಾಡಿನ ಜನತೆ ಎಲ್ರಿಗೂ ಕೂಡ ದೇವರು ಅನುಗ್ರಹಿಸಲಿ. ಮತ್ತೊಮ್ಮೆ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡುವಂಥ ನಿಟ್ಟಿನಲ್ಲಿ, ಮೋದಿ ಸರ್ಕಾರ ಬರುವಂಥ ನಿಟ್ಟಿನಲ್ಲಿ ಎಲ್ಲ ನಾಡಿನ ಜನತೆಗೆ ಎಲ್ರಿಗೂ ಕೂಡ ಆ ಶಕ್ತಿಯನ್ನು ಕೊಟ್ಟು ಅವ್ರು ಗೆಲ್ಲಿಸೋದಂಥದ್ರಲ್ಲಿ ಪಾಲ್ಗೊಳ್ಳಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ರಾಜೇಂದ್ರ, ರಾಜ್ಯ ಉಪಾಧ್ಯಕ್ಷರು.
ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಜಗದೋದ್ಧಾರಕ ಪರಮಶಿವ ಎಲ್ರಿಗೂ ಈ ವರ್ಷ ಮಳೆ ಬೆಳೆ ಶಾಂತಿ ಸಮೃದ್ಧಿಯನ್ನು ನೀಡಲಿ. ಎಲ್ಲ ಸಮಸ್ತ ಜನರು ಕೂಡ ಶಾಂತಿ ಸೌಹಾರ್ದತೆಯಾಗಿ ಬದುಕಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಪರಮಶಿವನ ಹತ್ರ ಕೇಳ್ತಾ ಎಲ್ರಿಗೂ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಬಿ ಎಂ ರಘು ಅಂತೇಳಿ, ಬಿ ಜೆ ಪಿ ಪ್ರಧಾನ ಕಾರ್ಯದರ್ಶಿ, ಮೈಸೂರು ನಗರ.